Hi friends, good morning. Welcome back to my YouTube channel. ಇದು ಮಂಡೇ ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ಮಾರ್ನಿಂಗ್ ಟು ಇವಿನಿಂಗ್ vlog ಆಗಿರುತ್ತೆ. ಮಳೆ ಅಂತೂ ಜಿಡಿ ಮಳೆ ಬರ್ತಾಯಿದೆ ಬೆಂಗಳೂರಲ್ಲಿ. ಮಕ್ಕಳು ಇನ್ನೂ ಮಲಗಿದ್ದಾರೆ, ಹಸ್ಬೆಂಡು ಇನ್ನೂ ಮಲಗಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಎದ್ದೆ. ಇವತ್ತೇನು ಸ್ಕೂಲ್ ಇಲ್ಲ ನನ್ನ ಮಗಂದು. ನಾಳೆ ಸೆಕೆಂಡ್ ಡೇ ಓರಿಯೆಂಟೇಷನ್ ಕ್ಲಾಸ್ ಇದೆ. ಮಂಡೇ ಅಂದರೆ 1 to 10th ಮಕ್ಕಳಿಗೆ ಓರಿಯೆಂಟೇಷನ್ ಕ್ಲಾಸ್ ಇದೆ. ಸೊ ಟ್ಯೂಸ್ಡೇ ನರ್ಸರಿ ಮತ್ತು UKG, LKG ಅವ್ರಿಗಿದೆ. ಸೊ ಹಾಗಾಗಿ ಲೇಟಾಗಿದ್ದೆ. ನೈಟ್ ಏನು ಪಾತ್ರೆ ತಿಕ್ಕಿರಲಿಲ್ಲ, ಇವಾಗೆಲ್ಲ ಪಾತ್ರೆ ತಿಕ್ಕಿ ಕಸ ಗುಡಿಸ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಸೋಮವಾರ ಇವತ್ತು, ಸಂಡೇ ಎಲ್ಲ ನಾನ್ ವೆಜ್ ತಿಂದಿರ್ತೀವಿ. ಸೊ ಹಾಗಾಗಿ ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗಬೇಕು ಮನೇಶ್ವರನ. ಹಾಗೆ ಮಂಗಳವಾರ ನಮ್ಮ ಮನೆ ಪೂಜೆ ಮಾಡೋಕ್ಕೂ ಎರಡಕ್ಕೂ ಆಗುತ್ತೆ ಅಂತ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಅವರಿಬ್ಬರು ಏಳೋ ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಸುಮ್ಮನೆ ಓಡಾಡ್ತಾರೆ, ಮನೆಯೆಲ್ಲ ಕ್ಲೀನ್ ಆಗಲ್ಲ. ನೈಟು ಲೇಟಾಗಿ ಮಲಗಿದ್ರು, ಸೊ ಏನೋ 9 ಗಂಟೆ ಆದರೂ ಎದ್ದಿಲ್ಲ ಮಕ್ಕಳು. ಸೊ ನಂದು ಎಲ್ಲ ಸ್ನಾನ ಆಯಿತು. ಈಗ ದೇವ್ರ ಪೂಜೆ ಮಾಡಬೇಕು, ನೈವೇದ್ಯ ಮಾಡೋಕೆ ಇಟ್ಟಿದ್ದೀನಿ. ಮಳೆ ಬೇರೆ ಜಿಡಿ ಮಳೆ ಬರ್ತಾಯಿದೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಮಕ್ಕಳು ಇನ್ನೂ ಎದ್ದಿರಲಿಲ್ಲ. ಸೊ ಹಸ್ಬೆಂಡ್ನ ಕೂರಿಸ್ಬಿಟ್ಟು ನಾನೇ ಒಬ್ಬಳೇ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ಪಟ್ಟ ಹುಡುಗನ ಕರ್ಕೊಂಡೋಗಿದ್ದೆ ಜೊತೆಗೆ, ನೀರು ತೊಗೊಂಡು ಹೋಗ್ಬೇಕು ಪೂಜೆ ಮಾಡೋಕ್ಕೆ ಅಂತ. ಈ ಥರ ಮಳೆ ಇತ್ತು, ಹೋಗ್ಬಾರ್ದು ಅಂದ್ಕೊಂಡೆ. ನಮ್ಮ ಅತ್ತೆ ಎಲ್ಲ ಬೈತಾಯಿದ್ರು, ಬೇಡ ಬಿಡು ಅಂತ. ನೀನು ರೆಡಿ ಮಾಡ್ಕೊಂಡಿದ್ನಲ್ಲ, ಯಾಕೆ ಬಿಡೋದು ಅಂತ ಪೂಜೆ ಮಾಡಿ ಬಂದೆ ಮನೆಗೆ. ಬರೋ ಅಷ್ಟೊತ್ತಿಗೆ ನಮ್ಮ ಚಿಂಟು ಅಳ್ತಾ ಇದ್ದಾನೆ, ಯಾಕೆ ಬಿಟ್ಟು ಹೋದೆ, ನಾನು ಬರ್ತಿದ್ದೆ ಅಂತ. ಅಂದರೆ ಪ್ರತಿ ವಾರ ಕರ್ಕೊಂಬರ್ತೀನಿ, ಈ ವಾರ ಮಾತ್ರ ಮಳೆ ಬಂದಿತ್ತು ಮತ್ತು ಮಲಗಿದ್ರು ಅಂತ ಬಿಟ್ಬಿಟ್ಟು ಬಂದಿದ್ದೆ. ಮಕ್ಕಳಿಗೆಲ್ಲ ಟಿಫನ್ ಮಾಡಿಸ್ದೆ, ಬಿಸಿ ಅನ್ನ ಮಾಡಿದ್ದೆ ದೇವರಿಗೆ ಅಂತ, ಅದನ್ನೇ ತಿನ್ನಿಸ್ದೆ. ಇವಾಗ ಮೂಲಂಗಿ ಸಾರು ಮಾಡೋಣ ಅಂತ ಮೂಲಂಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಮೂಲಂಗಿ ಸಾರು ಮಾಡೋದು ಹೇಗಂತ ನೋಡಿ ಬನ್ನಿ. ಇದಕ್ಕೆ ಯಾವುದೇ ರೀತಿ ಮಸಾಲೆನ ಹಾಕ್ತಾಯಿಲ್ಲ ನಾನು, ಜಸ್ಟ್ ಬೇಳೆ ಬೇಯಿಸ್ತಾ ಇದ್ದೀನಿ. ಒಂದು 4 to 5 whistle ಆಗಿರಬೇಕು. ಆಮೇಲೆ ಅದಕ್ಕೆ ಮೂಲಂಗಿನ ರೌಂಡ್ ರೌಂಡಾಗಿ ಕಟ್ ಮಾಡಿ ಅದ್ರ ಜೊತೆಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಕೊತ್ತಂಬರಿ ಹಾಕ್ಬಿಟ್ಟು ಇನ್ನೊಂದು 2-3 ವಿಸಲ್ ಹೊಡಿಸ್ಬೇಕು. ಯಾಕಂದರೆ ಕರಿಬೇವು ಕೊತ್ತಂಬರಿ ಹಾಕಿದರೆ ಒಂಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ ಆ ಥರ ಮಾಡೋದ್ರಿಂದ. ಈಗ ಆಲ್ರೆಡಿ ಬೇಳೆ ಬೆಂದಿತ್ತು, ಕುಕ್ಕರ್ ಓಪನ್ ಆಯಿತು. ಈಗ ಲಿಡ್ ಓಪನ್ ಮಾಡಿದೆ, ಇನ್ನೂ ಪೂರ್ತಿ ಬೆಂದಿಲ್ಲ, ಈ ಥರ ಬೇಳೆ ಬೇಳೆ ಥರ ಇದೆ. ಸೊ ಇದರಲ್ಲಿ ಮತ್ತೆ ನಾನು ಕಟ್ ಮಾಡಿಟ್ಟಿರುವಂಥ ಮೂಲಂಗಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಕೊತ್ತಂಬರಿ ಹಾಕಿ ಮತ್ತೆ ಒಂದು 2-3 ವಿಸಲ್ ಮಾಡಿಸ್ದೆ. ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ಇನ್ನು ಬೇರೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತೀನಿ. ಸಿಂಪಲ್ಲಾಗಿ ಸಾಂಬಾರು ಒಗ್ಗರಣೆ ಹಾಕೋ ಥರನೇ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಮತ್ತು ಅರಿಶಿನ ಪುಡಿ ಹಾಕಬೇಕು. ಆ್ಯಂಡ್ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು, ಹಸಿ ಕರಿಬೇವು, ಆ್ಯಂಡ್ ಅದಕ್ಕೆ ಒಂದು ಟೊಮೆಟೊ. ಈರುಳ್ಳಿ ಹಾಕಲ್ಲ, ಕೆಲವೊಬ್ಬರು ಹಾಕ್ತಾರೆ, ಸ್ವಲ್ಪ ಸಿಹಿ ಸಿಹಿ ಆಗುತ್ತೆ. ನಮ್ಮ ಯಜಮಾನ್ರು ಇಷ್ಟಪಡಲ್ಲ, ನಾನು ಈರುಳ್ಳಿ ಹಾಕಲ್ಲ. ಒಂದು ಟೊಮೆಟೊ ಹಾಕ್ಬಿಡ್ತಾಯಿದ್ದೀನಿ.
ಒಂದು ಹುಣಸೆ ಹಣ್ಣು ಹಾಕ್ತೀವಲ್ವ, ಟೊಮೆಟೊ ಒಂದಾದರೆ ಸಾಕು, ಇಲ್ಲಾಂದರೆ ಜಾಸ್ತಿ ಹುಳಿ ಬರುತ್ತೆ. ಎರಡು ಟೊಮೆಟೊ ಹಾಕೋದಾದರೆ ಸಪ್ರೇಟ್ ಹುಣಸೆ ಹುಳಿ ಏನು ಹಾಕಬೇಡಿ. ಈ ಟೊಮೆಟೊ ಚೆನ್ನಾಗಿ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಬೇಕು, ಆವಾಗ ಚೆನ್ನಾಗಿ ಬೆಂದಿರುತ್ತೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಇದು ಸಾಂಬಾರು ಪುಡಿ, ನಾವು ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ, ನಾನ್ ವೆಜ್ಜಿಗೆಲ್ಲ ಯೂಸ್ ಮಾಡ್ತೀವಿ, ಆ ಸಾಂಬಾರು ಪುಡಿನೇ ಇದಕ್ಕೂ ಯೂಸ್ ಮಾಡ್ತಾ ಇರೋದು. ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಇದನ್ನು ಮಾಡಿದರೆ ಟೊಮೆಟೊ ಫುಲ್ ಸ್ಮೂತಾಗಿ ಬರುತ್ತೆ. ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಇವಾಗ ನಾವು ಬೇಳೆ ಮತ್ತು ಮೂಲಂಗಿ ಬೇಯಿಸಿರೋದು ಈ ಥರ ಬಂದಿದೆ, ಚೆನ್ನಾಗಿ ಬೆಂದಿದೆ ಬೇಳೆ. ಅದನ್ನು ಬಾಣಲಿಗೆ ಹಾಕಬೇಕು. ಕೊನೆಗೆ ಹುಣಸೆಹಣ್ಣು ಹಾಕಬೇಕು. ಹುಣಸೆ ಹುಳಿ ಸ್ವಲ್ಪ ನೋಡ್ಕೊಂಡು ಹಾಕಿ, ಆಲ್ರೆಡಿ ಟೊಮೆಟೊ ಹಾಕಿರ್ತೀವಲ್ವ. ಸಾಂಬಾರೆಲ್ಲ ಒಂದು ಕುದಿ ಕುದ್ಮೇಲೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿನ ಹಾಕಬೇಕು. ಉಪ್ಪು ಸ್ವಲ್ಪ ಆಲ್ರೆಡಿ ಹಾಕಿದ್ದೀನಿ, ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಸಾಂಬಾರಂತೂ ತುಂಬಾ ಚೆನ್ನಾಗಿ ಟೇಸ್ಟ್ ಬಂತು. ಊಟ ಮಾಡಿ ಮಕ್ಕಳಂತೂ ಇವತ್ತು ಮಲಗಿಸ್ಲಿಲ್ಲ, ಸೊ ಟೈಮ್ ಆಗಿಬಿಟ್ಟಿತ್ತು. ಒಂದು ಯೂನಿಫಾರ್ಮ್ ಸ್ವಲ್ಪ ಲೂಸ್ ಆಗಿತ್ತು, ಅದು ಟೈಟ್ ಮಾಡ್ಸೋಣ ಅಂತ ಟೈಲರಿಂಗ್ ಶಾಪ್ ಹತ್ರ ಬಂದಿದ್ದೆ. ಸೊ ಅವ್ರಿನ್ನೂ ಬಂದಿರಲಿಲ್ಲ, ಕಾಲ್ ಮಾಡಿದೆ, ಬಂದರು. ಒಂದು ಶರ್ಟ್ ಕರೆಕ್ಟಾಗಿದೆ, ಪ್ಯಾಂಟು ತುಂಬ ಹೈಟ್ ಇರೋದು ತೊಗೊಂಡಿದ್ದೀನಿ. ನನ್ನ ಮಗ ಅಷ್ಟೊಂದು ಹೈಟ್ ಇಲ್ಲ, ಸೊ ಸ್ವಲ್ಪ ಕಟ್ ಮಾಡಿಬಿಟ್ಟು ಹೊಲಿಸ್ದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಸ್ವಲ್ಪ, ನಾವು ಮೊದಲು ಬಾಡಿಗೆ ಮನೆ ಇದ್ವಲ್ಲ, ಅಲ್ಲಿ ನಾನು ಆ್ಯಕ್ಚುಲಿ ಬ್ಲೌಸ್ ಎಲ್ಲ ಕೊಡೋದು ಇಲ್ಲೇ. ಅವ್ರ ಅಂಗಡಿಗೆ ಬಂದಿದ್ದೀನಿ, ಸ್ಟಿಚ್ ಮಾಡಿಸ್ಕೊಂಡು ಇವಾಗ ಹೋಗ್ಬೇಕು. ನಮ್ಮ ಫ್ಯಾಕ್ಟ್ರಿ ಹುಡುಗರನ್ನ ಕರ್ಕೊಂಬಂದಿದ್ದೀನಿ ಜೊತೆಗೆ. ಅಲ್ಲೇ ಅಂಗಡೀಲಿರೋ ಬಲೂನ್ ತೊಗೊಂಡು ಆಟ ಆಡ್ತಾಯಿದ್ದಾರೆ. 3 ಟೈಮ್ಸು ರೈಸ್ ತಿನ್ನೋಕ್ಕಾಗಲ್ಲ ಮಕ್ಕಳಿಗೆ, ಸೊ ಹಾಗಾಗಿ ಅಕ್ಕಿ ರೊಟ್ಟಿ ಮತ್ತು ಹುರುಳಿಕಾಳು ಚಟ್ನಿ ಮಾಡಿದ್ದೆ. ಮಕ್ಕಳಿಗೆ ಅಕ್ಕಿ ರೊಟ್ಟಿ ಹಾಕಿ ಕೊಡ್ತಾಯಿದ್ದೀನಿ. ಅವರು ಮಧ್ಯಾಹ್ನನೂ ಮಲಗಿಲ್ಲ, ಸೊ ಇವಾಗ ಊಟ ಮಾಡಿಸ್ಬಿಟ್ಟು ಮಲಗಬೇಕು. ನಾಳೆ ಬೇರೆ ಒಂದು ಸೆಕೆಂಡ್ ಡೇ ಓರಿಯೆಂಟೇಷನ್ ಕ್ಲಾಸ್ ಇದೆ, ಬೆಳಿಗ್ಗೆ 9 ಗಂಟೆಗೆ ಹೋಗಬೇಕು. ಸೊ ಹಾಗಾಗಿ ಬೇಗನೆ ಮಲಗಿಸ್ತೀನಿ. ಇವತ್ತು 2 ಮಂತ್ಸಿಂದ ರಜೆ ಇದೆ, ಅವನಿಗೆ ಬೇಗ ಮಲಗಿ ಅಭ್ಯಾಸನೇ ಇಲ್ಲ. ಲೇಟಾಗಿ ನಮ್ಮ ಜೊತೆಗೆ 10 ಗಂಟೆ 11 ಗಂಟೆಗೆ ಮಲಗ್ತಾನೆ, ಮತ್ತು ಲೇಟಾಗಿ ಏಳ್ತಾನೆ. ಬಟ್ ಇವತ್ತಿಂದ ಬೇಗ ಮಲಗಿಸೋ ರೂಢಿ ಮಾಡಿಸ್ಬೇಕು. ಆಲ್ಮೋಸ್ಟ್ 7:30 ಅಂದರೆ ಅವ್ನು ರೆಡಿಯಾಗಿರಬೇಕು. 8 o'clock bus ಬರುತ್ತೆ. ತುಂಬಾ ಕಷ್ಟ, ಸ್ವಲ್ಪ ದಿನ ಅಡ್ಜಸ್ಟ್ ಆಗಬೇಕು.
ಮಕ್ಕಳಿಬ್ಬರು ಊಟ ಮಾಡಿಬಿಟ್ಟು ಮಲಗಿಬಿಟ್ರು 8 ಓ ಕ್ಲಾಕಿಗೆ. ಯಜಮಾನ್ರು ಸ್ವಲ್ಪ ಎಗ್ ಬೋಂಡ ಹಾಕು ಅಂದರು. ಈಗ ಅಲ್ಲೋ 10:30 ಆಗಿದೆ. ಎಲ್ಲೋ ಕಂಪ್ನಿಗೆ ಹೋಗಿದ್ರು, ಲೇಟಾಗಿ ಬಂದರು. ಅವ್ರಿಗೆ ಎಗ್ ಬೋಂಡ ಹಾಕ್ಕೊಟ್ರು. ಮೂಲಂಗಿ ಸಾರಿದೆ, ಅನ್ನ ಸಾರು ಊಟ ಮಾಡಿ ಮಲಗಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೀಗೆ ನನ್ನ ಬ್ಲಾಗ್ನ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿ. Thanks for watching.